ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ದೇವರಲ್ಲಿ ಕೇಳ್ಕೊಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ನೋಡಿ, ಈ ಬ್ಲೌಸ್ ಅಳತೆಗೆ ಬ್ಲೌಸು ಕಟ್ ಮಾಡ್ತಿದ್ದೀನಿ. ಫಸ್ಟು ಲೈನಿಂಗನ್ನು ಫೋಲ್ಡಿಂಗ್ ನಮ್ಮ ಕಡೆಗೆ ಇಟ್ಕೊಂಡು, ಓಪನ್ ಸೈಡು ನಮ್ಗೆ ಆಪೋಸಿಟಾಗಿ ಇಟ್ಕೊಂಡು ಹಾಕ್ಕೊಳ್ಬೇಕು. ಬಿಗಿನರ್ಸ್ಗೆ ಸ್ವಲ್ಪ ಕನ್ಫ್ಯೂಷನ್ ಇರುತ್ತೆ ಯಾವ ರೀತಿ ಲೈನಿಂಗ್ ಹಾಕ್ಕೊಳ್ಬೇಕು ಅಂತ, ಅಂಥವರಿಗೋಸ್ಕರ ಹೇಳ್ತಿದ್ದೀನಿ. ಈ ರೀತಿ ಹಾಕ್ಕೊಂಡಿದ್ದಾದಮೇಲೆ ಲೈನಿಂಗು ಬಾಟಮಲ್ಲಿ ಅನ್ಈವನ್ ಆಗಿರುತ್ತೆ, ಈವನ್ ಆಗಿರಬೇಕು. ಅದಕ್ಕೋಸ್ಕರ ಒಂದು ಲೈನನ್ನು ಡ್ರಾ ಮಾಡ್ಕೊಳ್ಬೇಕು ಫಸ್ಟು. ಹಾಗೆಯೇ ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಲೈನನ್ನು ಹಾಕ್ಕೊಳ್ತಿದ್ದೀನಿ. ಈಗ ಅಳತೆ ಬ್ಲೌಸಲ್ಲೇ ಸೊಂಟದ ಸುತ್ತಳತೆನ ತಗೊಳ್ತಿದ್ದೀನಿ. ನಾವು ಸ್ಟಿಚ್ ಇರುತ್ತಲ್ವ, ರೆಡಿ ಸ್ಟಿಚ್ಚು, ಅದನ್ನು ಕರೆಕ್ಟಾಗಿ ಇಟ್ಕೊಂಡು ನೋಡಿ, ನಾನು ತೋರಿಸ್ತಿರೋ ರೀತಿಯಲ್ಲಿ ಸ್ಟಿಚ್ಗೆ ಒಂದು ಮಾರ್ಕು, ಅರ್ಧ ಇಂಚು ಡಾಟ್ಸ್ಗೋಸ್ಕರ ಮತ್ತು ಎರಡು ಇಂಚು ಮಾರ್ಜಿನ್ಗೋಸ್ಕರ ಒಂದು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಅಳತೆ ಬ್ಲೌಸಿಂದನೇ ಹಾರ್ಮ್ ಡೌನ್ಗೂ ಮಾರ್ಕ್ ಹಾಕ್ತಿದ್ದೀನಿ. ಇಲ್ಲೂ ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಎಕ್ಸ್ಟ್ರಾ ತೊಗೊಂಡಿರಬೇಕು. ಲೈನನ್ನು ಸ್ಟ್ರೈಟಾಗಿ ಒಂದು ಡ್ರಾ ಮಾಡ್ತಿದ್ದೀನಿ. ಈಗ ನೆಕ್ಸ್ಟು ಅಳತೆ ಬ್ಲೌಸಲ್ಲಿ ಬ್ಲೌಸ್ ಬ್ಯಾಕ್ ಸೈಡು ಲೆಂತ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊಳ್ಬೇಕು. ನೀಟಾಗಿ ಬ್ಲೌಸ್ ಪೀಸನ್ನು ಹಾಕಿಟ್ಕೊಂಡು ಶೋಲ್ಡರ್ ಹತ್ರ ಸ್ಟಿಚ್ ಇರುತ್ತಲ್ವ, ಅಲ್ಲಿಂದ ಟೈಟಾಗಿ ಎಳೆದಿಟ್ಕೊಂಡು ಚೆಕ್ ಮಾಡ್ಕೊಳ್ಬೇಕು. ಈ ಅಳತೆ ಬ್ಲೌಸು ನನಗೆ ಫೋರ್ಟೀನ್ ಇಂಚ್ ಬಂದಿದೆ. ಫೋರ್ಟೀನ್ ಇಂಚಸ್ಸು ಪ್ಲಸ್ ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಎಕ್ಸ್ಟ್ರಾ ತಗೊಳ್ತಿದ್ದೀನಿ. ಈಗ ಇಲ್ಲೂ ಒಂದು ಲೈನನ್ನು ಸ್ಟ್ರೈಟಾಗಿ ಹಾಕ್ಕೊಳ್ತಿದ್ದೀನಿ ನೋಡಿ. ಇಲ್ಲಿ ಶೋಲ್ಡರ್ ತೊಗೊಳ್ಬೇಕು ನೆಕ್ಸ್ಟ್ ಅಳತೆ, ಅದಕ್ಕೋಸ್ಕರ ಲೈನನ್ನು ಹಾಕ್ಕೊಳ್ತಿದ್ದೀನಿ. ಈಗ ಅಳತೆ ಬ್ಲೌಸಲ್ಲಿ ಚೆಸ್ಟು ಎಷ್ಟಿದೆ ಅಂತ ಹುಕ್ಸ್ ಪಟ್ಟಿ ಕೊಟ್ಟಿರ್ತೀವಲ್ವ, ಆ ಕಡೆ ಚೆಕ್ ಮಾಡ್ಕೊಳ್ತಿದ್ದೀನಿ. ನಾನು ಎರಡೂ ಕಡೆಯೂ ಚೆಕ್ ಮಾಡ್ಕೊಳ್ತೀನಿ. ಎರಡೂ ಕಡೆಯೂ ನಮಗೆ ಅರ್ಧ ಇಂಚು ಹೆಚ್ಚು ಕಡಿಮೆ ಬರುತ್ತೆ, ಯಾಕಂದರೆ ಒಂದು ಪಟ್ಟಿ ಒಳಗಡೆ ಫೋಲ್ಡ್ ಆಗಿರುತ್ತೆ, ಒಂದು ಪಟ್ಟಿ ಆಚೆ ಬಂದಿರುತ್ತೆ. ಈ ಅಳತೆ ಬ್ಲೌಸಲ್ಲಿ ನನಗೆ ಚೆಸ್ಟು ಹತ್ತು ಇಂಚು ಬಂದಿದೆ. ಹತ್ತು ಇಂಚು ಪ್ಲಸ್ ಎರಡು ಇಂಚು ಮಾರ್ಜಿನ್ಗೋಸ್ಕರ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಈಗ ಬ್ಯಾಕ್ ಡೀಪು ಅಳತೆ ಬ್ಲೌಸ್ ಪ್ರಕಾರನೇ ತಗೊಳ್ತಿದ್ದೀನಿ. ಬ್ಯಾಕ್ ಪಾರ್ಟನ್ನು ಮಧ್ಯಕ್ಕೆ ಫೋಲ್ಡ್ ಮಾಡಿಟ್ಕೊಂಡು ಡೀಪ್ ಕರೆಕ್ಟಾಗಿ ಒಂದು ಮಾರ್ಕು, ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಒಂದು ಮಾರ್ಕನ್ನು ಹಾಕಿ ಲೈನನ್ನು ಹಾಕಿದ್ದೀನಿ. ಈಗ ನೆಕ್ ವಿಡ್ತು ತಗೊಳ್ತಿದ್ದೀನಿ. ನೆಕ್ ವಿಡ್ತು ಎರಡೂವರೆ ತಗೊಳ್ತಿದ್ದೀನಿ. ಚೆಸ್ಟು ಟೆನ್ ಇರೋದ್ರಿಂದ ನೆಕ್ ವಿಡ್ತು ಎರಡೂವರೆ ಮತ್ತು ರೆಡಿ ಶೋಲ್ಡರು ಎರಡು ಮುಕ್ಕಾಲು ಮತ್ತು ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ತಗೊಳ್ತಿದ್ದೀನಿ. ಇಲ್ಲಿ ಆರು ಕಾಲ್ಗೆ ಮಾರ್ಕ್ ಮಾಡಿ ಲೈನನ್ನು ಹಾಕ್ತಿದ್ದೀನಿ. ಈಗ ಆರ್ಮ್ ಶೇಪು ಡ್ರಾ ಮಾಡ್ತಿದ್ದೀನಿ. ಅಳತೆ ಬ್ಲೌಸಲ್ಲಿ ಚೆಕ್ ಮಾಡ್ಕೊಳ್ಬೇಕು, ಈಗ ಕಂಪಲ್ಸರಿ ಮಾಡ್ಕೊಳ್ಬೇಕು ಆರ್ಮ್ ರೌಂಡು ಕರೆಕ್ಟಾಗಿ ಬಂದಿದೆಯಾ ಅಂದ್ಬಿಟ್ಟು. ನೋಡಿ, ನಾನು ಚೆಕ್ ಮಾಡ್ತಿದ್ದೀನಿ. ಇದೇ ರೀತಿಯೇ ನೀಟಾಗಿ ಚೆಕ್ ಮಾಡ್ಕೊಳ್ಬೇಕು. ಆ ಲೈನ್ ಪಕ್ಕದಲ್ಲೇ ಬ್ಲೌಸ್ ಕೊಟ್ಟು ಚೆಕ್ ಮಾಡಬೇಕು, ಕರೆಕ್ಟಾಗಿ ಬಂದಿದೆ. ಕರೆಕ್ಟ್ ಬಂದಿದೆ ಅಂತ ಅನಿಸಿದ್ದ ತಕ್ಷಣ ನಾವು ಲೈನನ್ನು ಹಾಕ್ಕೊಳ್ಬೇಕು. ಈಗ ನೆಕ್ಕು ಬ್ರಾಡ್ಗೋಸ್ಕರ ಮೇಲ್ಗಡೆ ನೆಕ್ ವಿಡ್ತು ಎರಡೂವರೆ ತೊಗೊಂಡಿರೋದ್ರಿಂದ ಇದಕ್ಕೆ ಮೂರು ಇಂಚ್ಗೆ ಮಾರ್ಕ್ ಹಾಕ್ಬಿಟ್ಟು ರೌಂಡ್ ಶೇಪ್ ಕೊಡ್ತಿದ್ದೀನಿ. ಈ ಬ್ಲೌಸು ಥ್ರೆಡ್ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡಬೇಕು.
ರೌಂಡು ಸ್ವಲ್ಪ ಬ್ರಾಡಾಗಿದ್ದರೆ ಚೆನ್ನಾಗಿ ಕಾಣುತ್ತೆ, ಅದಕ್ಕೋಸ್ಕರ ಮೂರು ಇಂಚ್ ತೊಗೊಂಡಿದ್ದೀನಿ. ಹಾಗೆ ಡಾಟ್ಸ್ಗೋಸ್ಕರ ಶೋಲ್ಡರ್ ಮಧ್ಯಕ್ಕೆ ಒಂದು ಮಾರ್ಕ್ ಹಾಕಿ ಬ್ಯಾಕ್ ಮಾರ್ಕಿಂಗ್ ಕಂಪ್ಲೀಟ್ ಆಯಿತು ನೋಡಿ. ಈಗ ಇದನ್ನು ಮಾರ್ಕಿಂಗ್ ಪ್ರಕಾರನೇ ನೀಟಾಗಿ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ನಾನು ನೆಕ್ಕು ಕಟ್ ಮಾಡ್ತಿಲ್ಲ ಇದರಲ್ಲಿ. ಸ್ಟಿಚ್ ಮಾಡುವಾಗ ಆ ನೆಕ್ ರೌಂಡನ್ನು ಕಟ್ ಮಾಡ್ಕೊಳ್ತೀನಿ. ಇನ್ನು ಉಳಿದಂತೆ ಎಲ್ಲ ಕಡೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬಿಗಿನರ್ಸ್ಗೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ಈ ವಿಡಿಯೋ ಶೇರ್ ಮಾಡ್ತಿದ್ದೀನಿ. ಇದು ಲೈನಿಂಗ್ ಟೂ ಮೀಟರ್ಸ್ ತರಿಸಿದ್ದೆ ಎರಡು ಬ್ಲೌಸ್ ಪೀಸ್ಗೆ ಅಂದ್ಬಿಟ್ಟು. ಇನ್ನೊಂದು ಬ್ಲೌಸ್ ಪೀಸು ಬೇರೆ ಅಳತೆ ಕಟ್ ಮಾಡಬೇಕು. ಆ ಟೂ ಮೀಟರ್ಸ್ನ ನಾನು ಆಫ್ ಮಾಡ್ಕೊಂಡಿಲ್ಲ, ಹಾಗೆ ಕಟ್ ಮಾಡ್ತಿದ್ದೀನಿ. ಈಗ ಬ್ಯಾಕ್ ಕಟ್ಟಿಂಗ್ ಕಂಪ್ಲೀಟ್ ಆದಮೇಲೆ ಚೆಸ್ಟ್ ಪಾಯಿಂಟ್ಗೆ ಒಂದು ನ್ಯಾಚ್ ಕೊಟ್ಟಬೇಕು. ಹಾಗೆಯೇ ಫ್ರಂಟ್ಗೋಸ್ಕರ ಲೈನಿಂಗ್ನ ಟರ್ನ್ ಮಾಡಿ ಓಪನ್ ನಮ್ಮ ಸೈಡ್ ಬರೋ ರೀತಿಯಲ್ಲಿ ಹಾಕ್ಕೊಳ್ಬೇಕು. ಫೋಲ್ಡಿಂಗ್ ನಮ್ಗೆ ಆಪೋಸಿಟ್ಗೆ ಹೋಗಬೇಕು. ಈಗ ಫ್ರಂಟ್ ಪಾರ್ಟು ಎಲ್ಲಿಗೆ ಬೇಕು ಅಂದ್ಬಿಟ್ಟು ಅಡ್ಜಸ್ಟ್ ಮಾಡಿಕೊಂಡು ಬ್ಯಾಕ್ನ ಇಟ್ಬಿಟ್ಟು ಸುತ್ತಲೂ ಒಂದು ಲೈನನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಬಿಗಿನರ್ಸು ಒಂದು ಸಲ ಅರ್ಥ ಆಗಲಿಲ್ಲ ಅಂದರೆ ಎರಡು ಸಲ ವೀಡಿಯೋ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ನಿಧಾನವಾಗಿ ಮಾರ್ಕಿಂಗನ್ನು ಕಲ್ತ್ಕೊಳ್ಳಿ. ಸುತ್ತಲೂ ಒಂದು ಲೈನನ್ನು ಹಾಕ್ಕೊಂಡಿದ್ದು ಆಯಿತು. ಚೆಸ್ಟ್ ಪಾಯಿಂಟ್ ಹತ್ರ ಒಂದು ಮಾರ್ಕು, ಶೋಲ್ಡರ್ ಹತ್ರ ಒಂದು ಮಾರ್ಕ್ ಇಟ್ಕೊಂಡು ಬ್ಯಾಕ್ ಪಾರ್ಟ್ನ ತೆಗೆದು ಸೈಡ್ಗೆ ಇಟ್ಬಿಟ್ಟು ಫಸ್ಟು ಫ್ರಂಟ್ ನೆಕ್ಕು ತಗೊಳ್ತಿದ್ದೀನಿ ಅಳತೆ ಬ್ಲೌಸ್ ಪ್ರಕಾರ. ಇವ್ರಿಗೆ ಅಳತೆ ಬ್ಲೌಸ್ ಪ್ರಕಾರನೇ ಫ್ರಂಟ್ ನೆಕ್ಕು ಕರೆಕ್ಟಾಗಿದೆ. ಸ್ವಲ್ಪ ಬ್ರಾಡಾಗೇ ಇದೆ ಇವ್ರಿಗೆ ನೆಕ್ಕು ಫ್ರಂಟು ಮತ್ತು ಬ್ಯಾಕ್ ಸೈಡಲ್ಲಿ, ಹಾಗೆ ತೊಗೊಳ್ತಿದ್ದೀನಿ. ಸ್ವಲ್ಪ ಬ್ರಾಡ್ ಕೊಟ್ಟು ತಗೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಬ್ರಾಡಾಗೇ ತ ಮಾರ್ಕ್ ಹಾಕ್ಕೊಳ್ತಿದ್ದೀನಿ. ಅಳತೆ ಬ್ಲೌಸನ್ನೇ ಫಾಲೋ ಮಾಡಿದ್ದೀನಿ. ಇದು ಫ್ರಂಟಲ್ಲೂ ಶೇಪ್ ರೌಂಡಾಗಿ ಬಂದರೆ ಚೆನ್ನಾಗಿ ಕಾಣುತ್ತೆ, ಸ್ವಲ್ಪ ಬ್ರಾಡಾಗಿ ಕೊಟ್ಟರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಕೊಟ್ಟಿದ್ದೀನಿ. ಈಗ ನೆಕ್ ಬಿಡ್ತು ಮೇಲೆ ಎರಡೂವರೆ ಇದೆ, ಕೆಳಗಡೆ ಎರಡು ಮುಕ್ಕಾಲ್ಗೆ ಮಾರ್ಕ್ ಮಾಡಿಕೊಂಡು ರೌಂಡ್ ಶೇಪ್ ಕೊಡ್ತಿದ್ದೀನಿ. ಈಗ ಉಕ್ಸ್ ಪಟ್ಟಿ ಲೆಂತ್ ತಗೊಳ್ತಿದ್ದೀನಿ. ಉಕ್ಸ್ ಪಟ್ಟಿ ಲೆಂತ್ ಮೂರುವರೆ ಇಂಚ್ ಬರ್ತಿದೆ. ಒಂದು ಇಂಚ್ ಆ್ಯಡ್ ಮಾಡಿಕೊಂಡು ನಾಲ್ಕೂವರೆಗೆ ಮಾರ್ಕ್ ಹಾಕ್ತಿದ್ದೀನಿ. ಒನ್ ಇಂಚ್ ಅಂದರೆ ನೆಕ್ ಕಡೆ ಅರ್ಧ ಇಂಚು ಬಿಟ್ಟು ನಾನು ತಗೊಂಡಿದ್ದೀನಿ. ಟೋಟಲಾಗಿ ಒಂದೂವರೆ ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ಈಗ ಫ್ರಂಟ್ ಡಾಟ್ ಪಾಯಿಂಟು ಚೆಕ್ ಮಾಡ್ತಿದ್ದೀನಿ ಅಳತೆ ಬ್ಲೌಸಲ್ಲಿ, ಹಾಗೆ ಡಾಟ್ ಲೆಂತೂ ಚೆಕ್ ಮಾಡ್ಕೊಳ್ತಿದ್ದೀನಿ. ಇವರು ಅಳತೆ ಬ್ಲೌಸಲ್ಲಿ ಡಾಟ್ ಪಾಯಿಂಟು ಟೆನ್ ಇಂಚಸ್ ಬಂದಿದೆ. Ten inches plus dot length three inches ಬಂದಿದೆ. ಪ್ಲಸ್ ಅರ್ಧ ಇಂಚ್ ಆ್ಯಡ್ ಮಾಡಿ ತ್ರೀ ಆ್ಯಂಡ್ ಹಾಫ್ಗೆ ಮಾರ್ಕ್ ಹಾಕ್ತಿದ್ದೀನಿ.
ಈಗ ಮೇಯ್ನ್ ಡಾಟ್ಗೆ ಆ ಕಡೆ ಒಂದು ಈ ಕಡೆ ಒಂದು ಇಂಚನ್ನು ಮಾರ್ಕ್ ಮಾಡಿಕೊಂಡು ಲೈನ್ ಹಾಕ್ಕೊಳ್ತಿದ್ದೀನಿ. ಹುಕ್ಸ್ ಪಟ್ಟಿಗೆ ಎಷ್ಟು ಬೇಕು ಅಂತ ಹೇಳ್ಬಿಟ್ಟು ಮಾರ್ಕ್ ಹಾಕಿದ್ದೀನಲ್ಲ, ಅದನ್ನು ಸೇರಿಸ್ಬಿಟ್ಟು ಡಾಟ್ಸ್ದು ಸೇರಿಸ್ತಿದ್ದೀನಿ. ಉಳಿದಂತೆ ಇನ್ನೊಂದು ಡಾಟು ಮಾರ್ಕ್ ಹಾಕ್ತಿದ್ದೀನಿ. ಈಗ ಸೈಡ್ಸಲ್ಲಿ ನಮಗೆ ಫ್ರಂಟ್ಗೆ ಎಷ್ಟು ಬೇಕು ಅಂತ ಹೇಳ್ಬಿಟ್ಟು ಅವ್ರ ಅಳತೆ ಬ್ಲೌಸ್ ಪ್ರಕಾರನೇ ಮಾರ್ಕ್ ಮಾಡ್ತಿದ್ದೀನಿ ನೋಡಿ. ಮೇಲೆ ಅರ್ಧ ಇಂಚ್ ಮಾರ್ಜಿನ್ನು, ಕೆಳಗಡೆ ಅರ್ಧ ಇಂಚು ಮಾರ್ಜಿನ್ ಬಿಟ್ಟು ಮಾರ್ಕನ್ನು ಹಾಕ್ಕೊಳ್ಬೇಕು. ಈಗ ಇದನ್ನು ನಾನು ಅಳತೆ ಬ್ಲೌಸ್ ಪ್ರಕಾರನೇ ನೋಡ್ಕೊಳ್ತೀನಿ. ಇದು ನೋಡ್ಕೊಳ್ಬೇಕು, ಯಾಕಂದರೆ ಬ್ಯಾಕ್ಗಿಂತ ಸ್ವಲ್ಪ ಮುಂದೆ ಹಿಂದೆ ಬರೋ ಚಾನ್ಸ್ ಇರುತ್ತೆ. ಒಂದೊಂದು ಅಳತೆ ಬ್ಲೌಸಲ್ಲಿ ಒಂದೊಂದು ರೀತಿ ಬರುತ್ತೆ. ಹಾಗೆಯೇ ಚೆಸ್ಟು ಟೆನ್ ಇಂಚು ಕರೆಕ್ಟಾಗಿ ಮಾರ್ಕ್ ಹಾಕ್ಕೊಂಡು ಎರಡು ಇಂಚು ಮಾರ್ಜಿನ್ಗೆ ಮಾರ್ಕನ್ನು ಹಾಕಿದ್ದೀನಿ. ಈಗ ಫ್ರಂಟ್ ಆರ್ಮ್ ಶೇಪ್ ಕೊಡ್ತಿದ್ದೀನಿ ನೋಡಿ, ಒಂದು ಅರ್ಧ ಇಂಚಷ್ಟು ಮಾರ್ಜಿನನ್ನು ಫ್ರಂಟ್ ಶೇಪನ್ನು ಕೊಟ್ಟಿದ್ದೀನಿ. ಈಗ ಮೂರನೇ ಡಾಟು ಸಹ ಮಾರ್ಕ್ ಮಾಡಿ ಫ್ರಂಟ್ ಮಾರ್ಕಿಂಗ್ ಎಲ್ಲ ಕಂಪ್ಲೀಟ್ ಆಯಿತು ನೋಡಿ. ಈಗ ಈ ಫ್ರಂಟ್ ಪಾರ್ಟನ್ನು ಕಟ್ ಮಾಡಿ ತೆಗೀತಾ ಇದ್ದೀನಿ. ಇದು ನಾನು ತೋರಿಸ್ತಿರೋ ಕಟ್ಟಿಂಗು ಈಸಿ ಮೆಥಡಲ್ಲೇ ಇರುತ್ತೆ, ಸುಲಭವಾಗಿ ಅರ್ಥ ಆಗುತ್ತೆ. ಬೈ ಚಾನ್ಸ್ ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ಕಮೆಂಟ್ ಮಾಡಿ ಎಲ್ಲಿ ಅರ್ಥ ಆಗಲಿಲ್ಲ ಅಂದ್ಬಿಟ್ಟು. ಉಕ್ಸ್ ಪಟ್ಟಿ ಕಡೆ ಕಟ್ ಮಾಡುವಾಗ ಒಂದು ಕಾಲು ಇಂಚು ಕೆಳಗಡೆ ಎಕ್ಸ್ಟ್ರಾ ತೊಗೊಂಡು ಕಟ್ ಮಾಡಿರ್ತೀನಿ. ಈಗ ನೋಡಿ ಫ್ರಂಟ್ ಕಟ್ಟಿಂಗು ಕಂಪ್ಲೀಟ್ ಆಗ್ತಿದೆ. ಇನ್ನು ಈ ಬ್ಲೌಸ್ ಅವರಿಗೆ ಇವತ್ತೇ ಈ ಬ್ಲೌಸನ್ನು ಕೊಡಬೇಕು. ಇವರು ಸ್ಯಾರಿ ಕುಚ್ಚುಕಟ್ಟ ಕೇಳಿದರು, ಕುಚ್ಚುಕಟ್ಟಿ ಸ್ಯಾರಿ ಕಂಪ್ಲೀಟ್ ಆಗಿದೆ, ಜಿಗ್ಜಾಗ್ ಆ್ಯಂಡ್ ಫಾಲ್ ಆಗಿದೆ ಸ್ಯಾರಿಗೆ. ಇನ್ನು ಬ್ಲೌಸ್ ಒಂದು ರೆಡಿ ಮಾಡಬೇಕು. ಈ ಬ್ಲೌಸ್ಗೆ ಗೋಲ್ಡನ್ ಕಲರು ಥ್ರೆಡ್ ಪೈಪಿಂಗ್ ಕೇಳಿದ್ದಾರೆ, ಹಾಗಾಗಿ ಗೋಲ್ಡನ್ ಕಲರ್ ಥ್ರೆಡ್ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡ್ತೀನಿ. ಫ್ರಂಟ್ ಕಟ್ಟಿಂಗು ಕಂಪ್ಲೀಟ್ ಆಯಿತು. ಈಗ ನ್ಯಾಟ್ ಡಾಟ್ಸ್ಗೆಲ್ಲ ಒಂದೊಂದು ನ್ಯಾಚನ್ನು ಕೊಡ್ತಿದ್ದೀನಿ. ಎಲ್ಲ ಕಡೆ ಡಾಟ್ಸ್ಗೂ ನ್ಯಾಚ್ ಕೊಟ್ಟರೆ ಮತ್ತು ನಮಗೆ ಡಾಟ್ಸ್ ಹಿಡಿಯೋವಾಗ ಈಸಿ ಆಗುತ್ತೆ. ನೆಕ್ಸ್ಟು ವೀಲ್ ಮಾರ್ಕರಿಂದ ರಬ್ ಮಾಡಿ ಬ್ಯಾಕ್ ಸೈಡ್ಗೂ ನಾನು ಮಾರ್ಕನ್ನು ಹಾಕ್ಕೊಳ್ತೀನಿ. ಆಗ ಎರಡು ಸೈಡು ಡಾಟ್ಸು ಕರೆಕ್ಟಾಗಿ ಪ್ಲೇಸ್ಗೆ ಬರುತ್ತೆ ನೋಡಿ. ವೀಲ್ ಮಾರ್ಕರಿಂದ ರಬ್ ಮಾಡಿದ್ದು ಕಂಪ್ಲೀಟ್ ಆಯಿತು. ಈಗ ಬ್ಯಾಕ್ ಸೈಡಿಗೆ ಅದು ಇಂಪ್ರೆಷನ್ ಬಿದ್ದಿರುತ್ತೆ, ಅಲ್ಲಿ ಕರೆಕ್ಟಾಗಿ ಮಾರ್ಕನ್ನು ಹಾಕ್ತಿದ್ದೀನಿ. ಫ್ರಂಟ್ ಕಟ್ಟಿಂಗು ಕಂಪ್ಲೀಟ್ ಆಯಿತು ನೋಡಿ, ಡಾಟ್ಸು ಎರಡು ಕಡೆಗೂ ಆಯಿತು. ಈಗ ನೆಕ್ಸ್ಟು ಕ್ರಾಸ್ ಬೆಲ್ಟ್ ಕಟ್ಟಿಂಗ್ಗೆ ತಗೊಳ್ತಿದ್ದೀನಿ. ಕ್ರಾಸ್ ಬೆಲ್ಟ್ ಕಟ್ಟಿಂಗು ಅಳತೆ ಬ್ಲೌಸನ್ನೇ ಫಾಲೋ ಮಾಡ್ತೀನಿ. ಕ್ರಾಸ್ ಬೆಲ್ಟು ಲೆಂತ್ ಎಷ್ಟು ಬೇಕು ಅನ್ನೋದು ಫಸ್ಟು ಮಾರ್ಕ್ ಮಾಡ್ತಿದ್ದೀನಿ. ಇಲ್ಲಿ ಕಚ್ಚ ಸಮೇತ ಮಾರ್ಕ್ ಹಾಕಿರ್ತೀನಿ. ಉಕ್ಸ್ ಪಟ್ಟಿ ಕಡೆ ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಮಾರ್ಕ್ ಎಕ್ಸ್ಟ್ರಾ ತಗೊಂಡಿರ್ತೀನಿ. ಇದು ಒಂದ್ಸಲ ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಬೇಕು ಎರಡೂ ಕಡೆಗೂ. ನಾನು ಚೆಕ್ ಮಾಡಿಕೊಂಡು ಮಾರ್ಕ್ ಮಾಡ್ತಿದ್ದೀನಿ. ಇದು ಎಡ್ಜಸ್ಸು ಅಲ್ಲಿ ಮಂದವಾಗಿರುತ್ತೆ ಅಂದ್ಬಿಟ್ಟು ಮಾರ್ಕ್ ಹಾಕ್ತಿದ್ದೀನಿ, ಅದನ್ನ ತೆಗೆದು ಬಿಡ್ತೀನಿ ನಾನು. ಇಲ್ಲಿ ಮೂರುವರೆಗೆ ಮಾರ್ಕ್ ಮಾಡಿದ್ದೀನಿ, ಈ ಕಡೆ ನಾಲ್ಕಕ್ಕೆ ಮಾರ್ಕ್ ಮಾಡಿ ಶೇಪನ್ನು ಕೊಡ್ತಿದ್ದೀನಿ ನೋಡಿ.
ಈ ಬ್ಲೌಸ್ಗೆ ಸ್ವಲ್ಪ ಲೈಟಾಗಿ ಶೇಪ್ ಕೊಟ್ಟಿದ್ದೀನಿ, ಜಾಸ್ತಿ ಶೇಪ್ ತೆಗೆದಿಲ್ಲ. ಕ್ರಾಸ್ ಬೆಲ್ಟು ಮಾರ್ಕಿಂಗು ಕಂಪ್ಲೀಟ್ ಆಯಿತು. ಈಗ ಇದನ್ನು ಕಟ್ ಮಾಡ್ತಿದ್ದೀನಿ. ಇದು ಎರಡು ಲೇಯರ್ ಮಾತ್ರ ತಗೊಂಡಿದ್ದೀನಿ, ಇನ್ನೊಂದು ಎರಡು ಲೇಯರು ನೆಕ್ಸ್ಟ್ ಕಟ್ ಮಾಡ್ಕೊಳ್ಬೇಕು. ಈ ಎಡ್ಜಸ್ಸನ್ನು ತೆಗೆದುಬಿಡ್ತಿದ್ದೀನಿ. ಒಂದೊಂದರಲ್ಲಿ ಹಾಕ್ತೀನಿ ಹಾಗೆ, ಶಾರ್ಟೇಜ್ ಇದ್ದರೆ ಲೈನಿಂಗು, ಇದರಲ್ಲಿ ಜಾಸ್ತಿನೇ ಇದೆ ಲೈನಿಂಗು, ಅದಕ್ಕೋಸ್ಕರ ತೆಗಿತಾ ಇದ್ದೀನಿ. ಈ ಎಡ್ಜಸ್ಸು ಸ್ವಲ್ಪ ಮಂದ ಇರುತ್ತೆ, ಅದಕ್ಕೋಸ್ಕರ ತೆಗೆದುಬಿಡ್ತಾ ಇದ್ದೀನಿ. ಇದು ಮೇಯ್ನ್ದು ಅಂದ್ಬಿಟ್ಟು ಒಂದು ನ್ಯಾಚ್ ಕೊಟ್ಟಿರ್ತೀನಿ, ನಮಗೆ ಗೊತ್ತಾಗಲಿ ಅಂದ್ಬಿಟ್ಟು. ಇನ್ನೊಂದೆರಡು ಎಕ್ಸ್ಟ್ರಾ ಪೀಸನ್ನು ನಾನು ಕಟ್ ಮಾಡ್ಕೊಳ್ತೀನಿ. ಇದರಲ್ಲೂ ಎಡ್ಜಸ್ಸು ಸ್ವಲ್ಪ ಲೈಟಾಗಿ ತೆಗಿತಾ ಇದ್ದೀನಿ. ನೋಡಿ, ಕ್ರಾಸ್ ಬೆಲ್ಟು ಕಟಿಂಗನ್ನು ಕಂಪ್ಲೀಟ್ ಆಯಿತು. ನೆಕ್ಸ್ಟು ಇನ್ನು ಸ್ಲೀವ್ಸು ಮಾಡಬೇಕು. ಇದು ಲೈನಿಂಗು ಸ್ವಲ್ಪ ಜಾಸ್ತಿನೇ ಇದೆ, ಅದಕ್ಕೆ ನೋಡಿ ನಾನು ಉದ್ದವಾಗಿ ಹಾಕಿದ್ದೀನಿ. ಫಸ್ಟು ಬಾಟಮಲ್ಲಿ ಲೈನಿಂಗ್ ಈಕ್ವಲಾಗಿ ಕಟ್ ಮಾಡ್ಕೊಳ್ತಿದ್ದೀನಿ. ಈಗ ನೆಕ್ಸ್ಟು ಸ್ಲೀವ್ಸು ಲೆಂತ್ ತೊಗೊಳ್ತಿದ್ದೀನಿ. ಅಳತೆ ಬ್ಲೌಸಲ್ಲಿ ಎಷ್ಟಿದೆ ನೋಡಿಕೊಂಡು ಕೆಳಗಡೆ ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಒಂದು ಮಾರ್ಕನ್ನು ಹಾಕ್ತಿದ್ದೀನಿ. ಈ ಲೈನಿಂದ ಮೇಲಕ್ಕೆ ನಾವು ಲೆಂತ್ ತೊಗೊಳ್ಬೇಕು. ಮತ್ತು ಮೇಲ್ಗಡೆ ಸ್ಟಿಚ್ ಹತ್ರಕ್ಕೆ ಒಂದು ಪಾಯಿಂಟು ಮತ್ತು ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಎರಡು ಪಾಯಿಂಟನ್ನು ಮಾರ್ಕ್ ಮಾಡಿದ್ದೀನಿ. ಹಾಗೆಯೇ ಸ್ಲೀವ್ಸು ವಿಡ್ತೂ ಅಳತೆ ಬ್ಲೌಸ್ ಪ್ರಕಾರನೇ ತೊಗೊಂಡಿದ್ದೀನಿ. ಎರಡು ಇಂಚು ಮಾರ್ಜಿನ್ಗೋಸ್ಕರ ಮಾರ್ಕ್ ಮಾಡಿಕೊಂಡು ಈಗ ಸ್ಲೀವ್ಸು ಶೇಪನ್ನು ಅಳತೆ ಬ್ಲೌಸ್ ಪ್ರಕಾರನೇ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇರೋ ರೀತಿ ನೀಟಾಗಿ ಬ್ಲೌಸನ್ನು ಹಾಕ್ಕೊಂಡು ಸ್ಟಿಚ್ಚಿಂಗ್ಗೆ ಒಂದು ಮಾರ್ಕು, ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಒಂದು ಮಾರ್ಕು ಮೇಲ್ಗಡೆಗೆ, ಹಾಗೆ ಒಳಗಡೆ ಕಚ್ಚಾಗೋಸ್ಕರ ಎರಡು ಇಂಚ್ ಎಕ್ಸ್ಟ್ರಾ ಒಂದು ಮಾರ್ಕನ್ನು ಹಾಕಿದ್ದೀನಿ. ಈಗ ಸ್ಲೀವ್ಸು ಶೇಪ್ ಕೊಡ್ತಿದ್ದೀನಿ ನೋಡಿ. ಹಾಗೆಯೇ ಫ್ರಂಟ್ ಶೇಪನ್ನು ಮಾರ್ಕ್ ಮಾಡಿದ್ದು ಕಂಪ್ಲೀಟ್ ಆಯಿತು. ನೋಡಿ, ಸ್ಲೀವ್ಸು ಕಂಪ್ಲೀಟ್ ಆಯಿತು ಮಾರ್ಕಿಂಗು. ಈಗ ಇದನ್ನು ಕಟ್ ಮಾಡಿ ತೆಗೆದುಬಿಟ್ಟು ಆಮೇಲೆ ಫ್ರಂಟ್ ಶೇಪನ್ನು ಕಟ್ ಮಾಡಬೇಕಾಗುತ್ತೆ. ಈಗ ಫಸ್ಟ್ ಕಟ್ ಮಾಡುವಾಗ ಫ್ರಂಟ್ ಶೇಪು ಕಟ್ ಮಾಡಬಾರ್ದು, ಯಾಕಂದರೆ ಫೋಲ್ಡಿಂಗು ಚೇಂಜ್ ಮಾಡಿ ಹಾಕಿದ್ದೀನಿ ಸ್ಲೀವ್ಸ್ ಕಟ್ಟಿಂಗ್ಗೆ. ಇಲ್ಲಿ ಮಧ್ಯಕ್ಕೆ ಒಂದು ನ್ಯಾಚ್ ಕೊಟ್ಟು ನೋಡಿ, ಚೆಸ್ಟ್ ಪಾಯಿಂಟ್ ಹತ್ರಕ್ಕೆ ಒಂದು ನ್ಯಾಚ್ ಕೊಡ್ತಿದ್ದೀನಿ. ಈಗ ನೋಡಿ, ಸ್ಲೀವ್ಸು ಓಪನ್ ಮಾಡಿಬಿಟ್ಟು ಆಪೋಸಿಟಾಗಿ ನಾವು ಹಾಕ್ಕೊಳ್ಬೇಕಾಗುತ್ತೆ. ಈ ಸ್ಲೀವ್ಸ್ ಕಟ್ಟಿಂಗಲ್ಲಿ ಈ ಫ್ರಂಟ್ ಶೇಪ್ ತೆಗೆಯುವಾಗಲೇ ಬಿಗಿನರ್ಸು ಕನ್ಫ್ಯೂಸ್ ಆಗ್ತಾರೆ. ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇರೋ ರೀತಿ ಕರೆಕ್ಟಾಗಿ ಎರಡು ಸೆಟ್ ಮಾಡಿಕೊಂಡು ಎರಡು ಸ್ಲೀವ್ಸ್ನು ನ್ಯಾಚ್ಗೆ ನ್ಯಾಚ್ಗೆ ಕರೆಕ್ಟಾಗಿ ಇಟ್ಕೊಂಡು ಆಮೇಲೆ ಫ್ರಂಟ್ ಶೇಪನ್ನು ತೆಗಿಬೇಕು. ಒಂದು ಅರ್ಧ ಇಂಚಷ್ಟು ಮಾತ್ರನೇ ಫ್ರಂಟ್ ಶೇಪನ್ನು ತೆಗೆದಿದ್ದೀನಿ ನೋಡಿ ನಾನು. ಈಗ ಫ್ರಂಟು ನಮಗೆ ಗೊತ್ತಾಗೋದಕ್ಕೋಸ್ಕರ ಒಂದು ನ್ಯಾಚ್ ಕೊಟ್ಟರೆ ನಮಗೆ ಗೊತ್ತಾಗುತ್ತೆ. ಸ್ಲೀವ್ಸು ಕಟ್ಟಿಂಗು ಕಂಪ್ಲೀಟ್ ಆಯಿತು. ಈಗ ಮೈನ್ ಕ್ಲಾತ್ ಮೇಲೆ ಸ್ಲೀವ್ಸನ್ನು ಕಟ್ ಮಾಡ್ತಿದ್ದೀನಿ ಫಸ್ಟು. ಈ ಬ್ಲೌಸ್ ಪೀಸ್ಗೆ ಎರಡು ಸೈಡು ಬಾರ್ಡರು ಒಂದೇ ಥರ ಬಂದಿದೆ, ಅದಕ್ಕೋಸ್ಕರ ಎರಡು ಬಾರ್ಡರ್ನ ಇಟ್ಬಿಟ್ಟು ಫೋಲ್ಡ್ ಮಾಡಿಟ್ಟು ಸ್ಲೀವ್ಸನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ.
ಈ ಬ್ಲೌಸ್ ಪೀಸು ಬ್ಲೌಸು ಬ್ಲೌಸಲ್ಲಿ ಡಿಸೈನು ಅಡ್ಡ ಅಡ್ಡ ಬಂದಿದೆ, ಅದಕ್ಕೋಸ್ಕರ ನಾನು ಬ್ಯಾಕನ್ನು ಅಡ್ಡವಾಗಿ ಹಾಕ್ಕೊಳ್ತಿದ್ದೀನಿ. ಸ್ಲೀವ್ಸ್ ಕಟಿಂಗ್ ಕಂಪ್ಲೀಟ್ ಆಯಿತು. ಬ್ಲೌಸ್ ಪೀಸಲ್ಲಿ ಅಡ್ಡವಾಗಿ ಬಂದಿದ್ದರಿಂದ ನಾನು ಬ್ಯಾಕನ್ನು ಅಡ್ಡವಾಗಿ ತೊಗೊಂಡಿದ್ದೀನಿ. ಇದು ಬ್ಲೌಸ್ ಪೀಸಲ್ಲಿ ಡಿಸೈನ್ ಯಾವ ರೀತಿ ಬಂದಿದೆ ಅಂತ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ನಾವು ಅಡ್ಡವಾಗಿ ತೊಗೋಬೇಕಾ ಉದ್ದವಾಗಿ ತೊಗೊಳ್ಬೇಕಾ ಅನ್ನೋದು. ನೋಡಿ, ಈಗ ಲೈನಿಂಗು ಲೈನಿಂಗ್ ಇಟ್ಟು front main cloth cutting complete ಆಗ್ತಿದೆ. ಲೈನಿಂಗಿಂತ ಒಂದು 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 ಇಂಚು ಇಲ್ಲ ಅಥವಾ ಎರಡು ಇಂಚು, ಸಾರಿ ಎರಡು ಇಂಚಲ್ಲ ಅರ್ಧ ಇಂಚಷ್ಟು ಎಕ್ಸ್ಟ್ರಾ ಕ್ಲಾತ್ ಇಟ್ಕೊಂಡು ಕಟ್ ಮಾಡ್ಕೊಳ್ತಿದ್ದೀನಿ. ಲೈನಿಂಗಿಂತ ಸುತ್ತಲೂ ಅರ್ಧ ಇಂಚು ಎಕ್ಸ್ಟ್ರಾ ಕ್ಲಾತು ಮೇಯ್ನ್ ಕ್ಲಾತ್ನ ಬಿಟ್ಕೊಂಡು ಕಟ್ ಮಾಡಿ ಎತ್ತಿಡ್ತಿದ್ದೀನಿ. ಈಗ ನೋಡಿ, ಫ್ರಂಟು ಫೋಲ್ಡಿಂಗ್ನ ಸಪ್ರೇಟ್ ಮಾಡ್ಕೊಳ್ತಿದ್ದೀನಿ ಸೆಂಟ್ರಿಗೆ ಇಟ್ಬಿಟ್ಟು. ಇದು ಎರಡು ಪಾರ್ಟಾಗಿ ನಮಗೆ ಡಿವೈಡ್ ಆಗುತ್ತಲ್ವ ಫ್ರಂಟಲ್ಲಿ, ಅದಕ್ಕೋಸ್ಕರ ಕಟ್ ಮಾಡಿ ಇಡ್ತಿದ್ದೀನಿ. ಫ್ರಂಟ್ ಕಟ್ಟಿಂಗು ಕಂಪ್ಲೀಟ್ ಆಯಿತು. ಈಗ ಕ್ರಾಸ್ ಬೆಲ್ಟ್ಗೆ ಒಂದು ಸೈಡಲ್ಲಿ ಕ್ಲಾತು ತಗೊಂಡು ಕ್ರಾಸ್ ಬೆಲ್ಟನ್ನು ಕಟ್ ಮಾಡ್ತಿದ್ದೀನಿ. ಈ ಬ್ಲೌಸ್ ಪೀಸಲ್ಲಿ ಸ್ವಲ್ಪ ಸೈಡ್ಸ್ ಎಲ್ಲ ಚೆನ್ನಾಗಿರಲಿಲ್ಲ ಬ್ಲೌಸ್ ಪೀಸು, ಅದಕ್ಕೋಸ್ಕರ ಕಟ್ ಮಾಡಿ ತೆಗೆದಾಕಬೇಕಾಗಿದೆ. ಬ್ಲೌಸ್ ಪೀಸು ಚೆನ್ನಾಗಿಲ್ಲ ಸ್ವಲ್ಪ, ಅದಕ್ಕೋಸ್ಕರ ಸ್ವಲ್ಪ ಕಟ್ ಮಾಡಿ ತೆಗೆದು ಬಿಸಾಕಿದ್ದೀನಿ. ಚೆನ್ನಾಗಿಲ್ಲ ಅದು blouse piece, full folding folding ಬಂದಿದೆ. ನೋಡಿ, ಕ್ರಾಸ್ ಬೆಲ್ಟ್ ಕಟ್ಟಿಂಗು ಕಂಪ್ಲೀಟ್ ಆಯಿತು. ಇದು ಫ್ರಂಟು, ಇದು ಬ್ಯಾಕು ಮತ್ತು ಸ್ಲೀವ್ಸು. ಇನ್ನು ಉಕ್ಸ್ ಪಟ್ಟಿಗೆ ಕ್ಲಾತನ್ನು ತೆಗೆದು ಇಟ್ಕೊಳ್ತಾ ಇದ್ದೀನಿ ಈಗಲೇ. ಲೈನಿಂಗನ್ನು ಕಟ್ ಮಾಡಿ ಇಡ್ತಾ ಇದ್ದೀನಿ ಉಕ್ಸ್ ಪಲ್ ಪಟ್ಟಿಗೋಸ್ಕರ. ಎರಡು ಲೇಯರು ಲೈನಿಂಗನ್ನು ತಗೊಂಡಿದ್ದೀನಿ ಪಟ್ಟಿಗೋಸ್ಕರ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. Thanks for watching my video. Bye friends. Jai Shriram.